ಹಾಯ್ ಫ್ರೆಂಡ್ಸ್, ನಾನಿವತ್ತು ತೊಗೊಂಬಂದಿರೋ ಟಾಪಿಕ್ ಬಂದ್ಬಿಟ್ಟು ಹಲೀಮ್ ಸೀಡ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಕನ್ನಡದಲ್ಲಿ ಆಳ್ವಿ ಬೀಜ ಅಂತ ಕರೀತಾರೆ. ಸೊ ಇದನ್ನು ನಮ್ಮ ಅಂದರೆ ತುಂಬ ಪೂರ್ವಜರು ತಲೆತಲಾಂತರದಿಂದ ತಗೊತಾ ಬಂದಿದ್ದಾರೆ. ನೀವು ಬೆಂಗಳೂರು ಕಡೆ ಎಲ್ಲ ಹೋದರೆ ಇನ್ನೂ ಆದ್ರೂ ಆಳ್ವಿ ಬೀಜ ಅಂದರೆ ಏನು ಅಂತ ಗೊತ್ತಾಗಲ್ಲ. ಆ್ಯಂಡ್ ಕೆಲವು ಭಾಗದ ಕಡೆ ಹೋಗಿ ಆಳ್ವಿ ಬೀಜ ಅಂತಂದರೆ ಅವ್ರಿಗಿನ್ನೂ ಅರ್ಥ ಆಗಲ್ಲ ಯಾವ ಥರ ಇರುತ್ತೆ ಅಂತ. ಸೊ ಅದು ಯಾವ ಥರ ಇರುತ್ತೆ ಅಂತ ನೀವು ನೋಡಿ, ಈ ಥರ ಇರುತ್ತೆ ಅದು. ಸೊ ಈ ಆಳ್ವಿ ಬೀಜನ ಅಮೃತ, ಎಷ್ಟೋ ರೋಗಗಳಿಗೆ ರಾಮಬಾಣ ಅಂತ ಥರ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಅದರಲ್ಲಿ ತುಂಬ ಹೇರಳವಾಗಿರುವಂಥ ವಿಟಮಿನ್ಸ್ ಇರುತ್ತೆ, ಮಿನರಲ್ಸು, ಕ್ಯಾಲ್ಶಿಯಮ್ಮು, ಐರನ್ ಕಂಟೆಂಟು, ಸೊ ತುಂಬ ಅಂದರೆ ತುಂಬ ಬ್ಲಡ್ ಕಡಿಮೆ ಇದ್ದರೆ ಅದನ್ನು ಹೆಚ್ಚು ಮಾಡುವಂಥ ಒಂದು ಕ್ವಾಲಿಟಿ ಅದರಲ್ಲಿ ಏನಿಲ್ಲ ಅಂತ ಕೇಳ್ತೀರಾ, ಎಲ್ಲನೂ ಇದೆ. ಸೊ ಯಾರ್ಯಾರಿಗೆ ಬ್ಲಡ್ ಕಡಿಮೆ ಇರುತ್ತಲ್ಲ, ಸೊ ಅವರು ಇದನ್ನು ಆಲ್ಮೋಸ್ಟ್ ಒಂದು 15 ಡೇಸ್ವರೆಗೂ ಕನ್ಸ್ಯೂಮ್ ಮಾಡ್ತಾ ಬಂದ್ರಿ ಅಂತಂದರೆ ನಿಮ್ಮ ಬ್ಲಡ್ ಏನು ಕಡಿಮೆ ಇದೆ, ಐರನ್ ಕಂಟೆಂಟ್ ಏನು ಕಮ್ಮಿ ಇದೆ, ಫಾಲಿಕ್ ಆ್ಯಸಿಡ್ ಏನು ಕಮ್ಮಿ ಇದೆ, ಕ್ಯಾಲ್ಶಿಯಂ ಏನು ಕಡಿಮೆ ಇದೆ, ಅದು ಎಲ್ಲನೂ ರಿಕವರ್ ಆಗುತ್ತೆ. ನೀವು ವಿತಿನ್ 15 ಡೇಸ್ ಮುಂಚೆ ಬಿಫೋರ್ ಆ್ಯಂಡ್ ಆಫ್ಟರ್ ನೀವು ಬ್ಲಡ್ ಟೆಸ್ಟ್ ಮಾಡ್ಕೊಂಡು ನೋಡಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ನಮ್ಮಲ್ಲಿ ಚೇಂಜಸ್ ಆಗಿದೆ ಅಂತಂದು. ಸೊ ಆ ಥರ ಇದು ವರ್ಕ್ ಮಾಡುತ್ತೆ. ಆ್ಯಂಡ್ ಇದನ್ನು ನಾವು ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಅಂತ ಕರಿತೀವಿ. ಏನು ಅಂದರೆ ನಿಮಗೆ ಮೈಗ್ರೇನ್ ಸಮಸ್ಯೆ ಇರುತ್ತೆ, ತಲೆನೋವು, ಕೈಕಾಲು ನೋವು, ಮೊಣಕಾಲು ನೋವು, ಭುಜ ನೋವು, ಈ ಥರ ಎಷ್ಟೋ ಬಾಡಿ ಪೇನ್ಸ್ ಇರುತ್ತೆ, ಸುಸ್ತಿರುತ್ತೆ, ವೀಕ್ನೆಸ್ ಇರುತ್ತೆ, ತುಂಬ ಸಿಕ್ನೆಸ್ ಇರುತ್ತೆ. ಬೆಳಿಗ್ಗೆ ಎದ್ದರೆ ಸಾಕಪ್ಪ, ಬೆಳಿಗ್ಗೆ ಯಾಕಾಯಿತು ನನಗೆ ಎದ್ದೇಳೋಕ್ಕಾಗ್ತಿಲ್ಲ ಅಂತ ಎಷ್ಟೋ ಎನರ್ಜಿ ಇರಲ್ಲ ಬಾಡಿನಲ್ಲಿ. ಸೊ ಆ ಥರ ಇರೋರು ಎಲ್ಲನೂ ಇದನ್ನು ಕನ್ಸ್ಯೂಮ್ ಮಾಡ್ತಾ ಬಂದರೆ ವಿತಿನ್ ಅ ವೀಕ್ ನೀವು ವಿಸಿಬಲ್ ರಿಸಲ್ಟ್ ಕಾಣ್ತೀರ. I am assuring it. ನಾನು 100% ಬರೆದು ಕೊಡ್ತಾ ಇದ್ದೀನಿ. ನೀವು ಬೇಕಂದರೆ ಯೂಸ್ ಮಾಡಿ ಒಂದು ವಾರ ಆದಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ, ಇದರದ್ದು ರಿಸಲ್ಟ್ ಪಕ್ಕಾ ಬಂದೇ ಇದ್ದೇ ಇದೆ. Because I am the example. ನಾನು ಎಷ್ಟೋ ವರ್ಷದಿಂದ ಕನ್ಸ್ಯೂಮ್ ಮಾಡ್ತಾ ಬಂದಿದ್ದೀನಿ. ನಮ್ಮ ಕಡೆ ಎಲ್ಲ ಈ ಹೊಸ ಗರ್ಭಿಣಿಯರಿಗೆಲ್ಲ, ಈ ಬಾಣಂತಿಯರಿಗೆ ನಾವು ಯೂಸ್ ಮಾಡ್ತೀವಿ. ಅಂದರೆ ಡೆಲಿವರಿ ಆಗಿರುವಂಥ ನ್ಯೂ ಮಾಮ್ಸಿಗೆಲ್ಲನೂ ನಾವು ವಿ ರೆಕಮೆಂಡ್ it. ಅವರಿಗೆ ಸ್ಟಾರ್ಟಿಂಗೇ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಸ್ಟಾರ್ಟಿಂಗ್ ಫಸ್ಟ್ ಟು ಸೆಕೆಂಡ್ ಮಂತ್ವರೆಗೂ ನಾವು ಆಳ್ವಿನ ರಾತ್ರಿ ನೆನೆಸಿಟ್ಟು ಅವರಿಗೆ ಬೆಳಿಗ್ಗೆ ಎಲ್ಲ ಖಾಲಿ ಹೊಟ್ಟೆಗೆ ಕೊಡ್ತಾ ಬರ್ತೀವಿ. ಯಾಕೆ ಅಂದರೆ ಅವರು ಡೆಲಿವರಿ ಟೈಮಲ್ಲಿ ತುಂಬ ಬ್ಲಡ್ ಕಳ್ಕೊಂಡಿರ್ತಾರೆ, ಕ್ಯಾಲ್ಶಿಯಮ್, ಮಗುಗೆ ಹಾಲು ಕೊಡಬೇಕು. ಸೊ ಅವರು ತುಂಬ ಫ್ರಸ್ಟ್ರೇಷನಲ್ಲಿರ್ತಾರೆ, ಬಾಡಿ ಪೇನ್ಸ್ ತುಂಬ ಇರುತ್ತೆ, ಸುಸ್ತು ಸಿಕ್ಕಾಪಟ್ಟೆ ಇರುತ್ತೆ, ಕಣ್ಣು ತೆಗಿಯೋಕ್ಕೂ ಕೆಲವೊಂದು ಸಲ ಅವ್ರಿಗೆ ಎನರ್ಜಿ ಇರಲ್ಲ, ಆ್ಯಂಡ್ ನಿದ್ರಾಹೀನತೆ, ಸ್ಲೀಪ್ಲೆಸ್ ನೈಟ್ಸ್ ಇರುತ್ತೆ. ಸೊ ಆ ಥರ ಎಲ್ಲ ಅವರು they go under ತುಂಬ ಅಂದರೆ ತುಂಬಾ ಫಿಸಿಕಲ್ ಚೇಂಜಸ್ ಹೋಗ್ತಾರೆ, ಮೆಂಟಲ್ ಫ್ರಸ್ಟ್ರೇಷನ್ನಿಗೆ ಹೋಗ್ತಾರೆ. ಸೊ ಆ ಥರ ಅದನ್ನೆಲ್ಲನೂ ಕ್ಯೂರ್ ಮಾಡಬೇಕು ಅಂದರೆ it is all possible with only ಈ ಹಲೀಮ್ ಸೀಡ್ಸ್ ಅಥವಾ ಆಳ್ವಿ ಬೀಜದಿಂದನೇ ಪಾಸಿಬಲ್ ಇದೆ. ಸೊ ಅದೇ ರೀಸನಿಗೆ ನಮ್ಮ ಕಡೆ ಎಲ್ಲ ಫಸ್ಟ್ 1 to 2 months ಅದನ್ನು ನ್ಯೂ ಮಾಮ್ಸಿಗೆ ರೆಕಮೆಂಡ್ ಮಾಡ್ತೀವಿ ಉತ್ತರ ಕರ್ನಾಟಕದ ಕಡೆ ಎಲ್ಲ. ಆ್ಯಂಡ್ ಇನ್ನೂ ಅಂತಂದರೆ ನಿಮಗೆ ಈ ಆರ್ಥ್ರೈಟಿಸ್ ಅಂತ ಬರುತ್ತೆ, ನಿಮಗೆ ಗೊತ್ತಿರ್ಬೋದು. ಸೊ ಅದು ಏನಂತಂದರೆ ಕಾರ್ಟಿಲೇಜ್ ಡಿಜನ್ರೇಷನಿಂದ ಸೊ ನಮಗೆ ಈ ಕೀಲ್ ಕೀಲ್ ಮೊಣ್ಕಾಲ್ ಕೀಲ್ ಕೀಲ್ ನೋವೆಲ್ಲ ಬರ್ತಿರುತ್ತೆ, ಮಸಲ್ಸ್ ಎಳೆತ ಆಗೋದು, ಆ ಥರ ಎಲ್ಲ ತುಂಬ ಬಾಡಿ ಪೇನ್ಸು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನೋವಿರುತ್ತೆ. ಸೊ ಆ ಥರದವರೆಲ್ಲ ಈ ಹಲೀಮ್ ಸೀಡ್ಸನ್ನು ತೊಗೊಂಡು ಕಂಟಿನ್ಯೂಯಸ್ ಆಗಿ ಕನ್ಸ್ಯೂಮ್ ಮಾಡ್ತಾ ಬಂದರು ಅಂತಂದರೆ ವಿಸಿಬಲ್ ಚೇಂಜಸ್ ಅವ್ರಿಗೆ ಕಾಣಿಸುತ್ತೆ. ಸೊ ಆ ಥರದವರೆಲ್ಲ ಒಂದ್ಸಲ ಪ್ಲೀಸ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು you should not take ಆ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡು ಅದರಿಂದ ರಿಸಲ್ಟ್ ಆಗ್ತಿಲ್ಲ ಅಂತ ಇಲ್ಲಿ ಹೋಗ್ತೀರಾ ಅಲ್ಲಿ ಹೋಗ್ತೀರಾ, ಎಷ್ಟೋ ಕಡೆ ತಿರ್ಗಾಡ್ತೀರ, ಹೌದಾ? ಆದ್ರೂ ನಿಮಗೆ ರಿಸಲ್ಟ್ ಸಿಗಲ್ಲ. ಅದರಿಂದ ಎಷ್ಟೋ ಸೈಡ್ ಎಫೆಕ್ಟ್ಸೂ ಇರುತ್ತೆ. ಆ್ಯಸಿಡಿಟಿ ಸ್ಟಾರ್ಟ್ ಆಗುತ್ತೆ, ಇನ್ನೊಂದೇನೋ ತುಂಬ ಡೈಜೆಷನ್ ಪ್ರಾಬ್ಲಮ್ಸ್ ಎಲ್ಲ ತುಂಬ ಆಗುತ್ತೆ. ಸೊ ಆ ಥರ ಎಲ್ಲ ನೀವು you go ಇನ್ ಅಂದರೆ ತುಂಬ ಅಂದರೆ ತುಂಬ health ಇಶ್ಯೂಸು ಡಿಸ್ಟರ್ಬೆನ್ಸಸ್ಸಿಂದ ನೀವು ಪಾಸ್ ಆನ್ ಆಗ್ತೀರಾ. ಸೊ ಆ ಥರದವರೆಲ್ಲ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇದನ್ನು ಏನಂತೀವಿ ಅಂತಂದರೆ ನಪುಂಸಕತೆ ಆ ಥರ ಇರುವಂಥವರು ಈ ಹಲೀಮ್ ಸೀಡ್ಸನ್ನು ತಗೊತಾ ಬಂದರೆ ಅವರ ಸ್ಪರ್ಮ್ಸ್ ಕೌಂಟ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಏನಂತಂದರೆ ನರದೌರ್ಬಲ್ಯ ಜಾಸ್ತಿ ಆಗಿರುತ್ತೆ, ಅವ್ರಿಗೆ ತುಂಬ ಎನರ್ಜಿ ಇರಲ್ಲ. So it works as a boost up. So ಅದನ್ನು ಬೂಸ್ಟ್ ಮಾಡೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅವರು ಇದನ್ನು ತಗೋತಾ ಬಂದರೆ ಅವರ ಸ್ಪರ್ಮ್ಸ್ ಕೌಂಟ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಇದು ನರದೌರ್ಬಲ್ಯತೆ ಏನಿರುತ್ತೋ ಅದರಲ್ಲಿನೂ ಅವರು ವಿಸಿಬಲ್ ಚೇಂಜಸನ್ನು ಕಾಣಿಸುತ್ತೆ. ಆ್ಯಂಡ್ ಇನ್ನೂ ಒಂದೇನಂತಂದರೆ ನಮ್ಮ ಕಫ, ಲಂಗ್ಸ್ ಇಶ್ಯೂಸು, ಕೆಮ್ಮು, ಸೊ ಅದೆಲ್ಲನೂ ತುಂಬ ಒದ್ದಾಡ್ತಾ ಇದ್ದಾರೆ. ನಮಗೆ ಈ ಬ್ರಾಂಕೈಟಿಸಿಂದ ಒದ್ದಾಡ್ತಾ ಇದ್ದೀವಿ ನಾವು. ಸೊ ಆಸ್ತಮಾ ಆ ಥರ ಸಮಸ್ಯೆ ಯಾರ್ಯಾರ ಹತ್ರ ಇರುತ್ತೋ ಅವರು ಡೈಲಿ ಕನ್ಸ್ಯೂಮ್ ಮಾಡ್ತಾ ಬನ್ನಿ. ನಿಮಗೆ ಹೇಳಿದ್ನಲ್ಲ, ವಿಸಿಬಲ್ ಚೇಂಜಸ್ ಕಂಡೇ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಅಂತಂದರೆ ಇನ್ನು ಕೆಲವ್ರು ಇರ್ತಾರೆ, ನಿದ್ದೆನೇ ಬರಲ್ಲ ನಮಗೆ, ಪೂರ್ತಿ ಎಷ್ಟು ನೈಟ್ ಆದ್ರೂ ನಿದ್ದೆ ಬರಲ್ಲ, ನಾವು ಒದ್ದಾಡ್ತಿರ್ತೀವಿ, ಆ ಥರ ಎಲ್ಲ ಹೇಳ್ತಾರೆ. ಸೊ ನಿದ್ರಾಹೀನತೆ ಸಮಸ್ಯೆ ಅಂತ ಕರಿತೀವಿ. ಸೊ ಅವರು ರಾತ್ರಿ ಮಲಗಬೇಕಾದ್ರೆ ಈ ಆಳ್ವಿ ಬೀಜನ ಕನ್ಸ್ಯೂಮ್ ಮಾಡ್ತಾರೆ. ಸೊ ಅವರು ರಾತ್ರಿ ಈ ಆಳ್ವಿ ಬೀಜನ ಕನ್ಸ್ಯೂಮ್ ಮಾಡಿ ಮಲಗಿದ್ರೆ ಆಳವಾದ ಆಳ್ವಿ ಬೀಜ ಥರ ಆಳವಾದ ನಿದ್ದೆಗೆ ಹೋಗ್ತಾರೆ, ಹೆಸರಲ್ಲೇ ಇದೆ. ಸೊ ಆಳವಾದ ನಿದ್ರೆಯಿಂದ ಅವ್ರಿಗೆ ಎಷ್ಟೋ ಸಮಸ್ಯೆ ಇರುತ್ತೆ. Because constipation start ಆಗುತ್ತೆ ನಿದ್ದೆ ಸರಿಯಾಗಿಲ್ಲ ಅಂತಂದರೆ. ಎಷ್ಟೋ ಒಂದು ನಮಗೆ ಎಲಿಮಿನೇಷನ್ ಆಗ್ತಿರುತ್ತೆ. ನೈಟ್ ಆದರೆ ಸಾಕು, ಅದೆಲ್ಲನೂ ನಿದ್ರೆನಲ್ಲಿ ಎಷ್ಟೊಂದು ನಮಗೆ ಟಾಕ್ಸಿನ್ಸ್ ಎಲ್ಲ ರಿಲೀಸ್ ಆಗ್ತಿರುತ್ತೆ ಬಾಡಿನಲ್ಲಿ. ಸೊ ಆ ಥರದ್ದೆಲ್ಲ ನಾವು ಹೊರ್ಗಡೆ ಹಾಕಬೇಕು ಅಂತಂದರೆ ನಮಗೆ ನೀಟಾಗಿ ಮೋಷನ್ ಆಗಲ್ಲ ಅಂತಂದು ಹೇಳ್ತಿರ್ತಾರೆ. ಕಾನ್ಸ್ಟಿಪೇಷನ್ ಸಮಸ್ಯೆ, ಡೈಜೆಷನ್ ಆಗಲ್ಲ, ತಿಂದಿದ್ದು ನೀಟಾಗಿ ಡೈಜೆಸ್ಟ್ ಆಗಲ್ಲ, ಬಾಡಿ ಸರಿಯಾಗಿ ಹೀರ್ಕೊಳ್ಳಲ್ಲ. ಸೊ ಈ ಥರದ್ದೆಲ್ಲ ಸಮಸ್ಯೆ ಇರುತ್ತೆ, ನಿದ್ರಾಹೀನತೆ ಸಮಸ್ಯೆ. ಸೊ ಇದೆಲ್ಲದಕ್ಕೂ ಒಂದೇ ಒಂದು ರಾಮಬಾಣ ಅಥವಾ ಅಮೃತದ ಥರ ಕೆಲಸ ಮಾಡೋ ಅಂಥ ಒಂದು ಎಲಿಮೆಂಟ್ ಅಂತಂದರೆ ನಮಗೆ ಈ ಆಳ್ವಿ ಬೀಜ. ಸೊ ದಯವಿಟ್ಟು ಇದನ್ನು ಕನ್ಸ್ಯೂಮ್ ಮಾಡಿ. ಯಾರ್ಯಾರಿಗೆ ಎನರ್ಜಿ ಇಲ್ಲ, ಸುಸ್ತು ಜಾಸ್ತಿ, ಯಾವಾಗಲೂ ಸುಸ್ತು ಅನಿಸುತ್ತೆ, ಸ್ವಲ್ಪ ಹೊತ್ತು ಕೆಲಸ ಮಾಡಿದರೆ ಸಾಕು ನಮಗೆ ನಿಶಕ್ತಿ ಆಗುತ್ತೆ, ಶಕ್ತಿನೇ ಇರಲ್ಲ ಬಾಡಿನಲ್ಲಿ, ದೇಹ ಚುರುಕಿಲ್ಲ, ಬಾಡಿ ಮೈಂಡ್ ಚುರುಕಿಲ್ಲ ಅಂತ ಎಷ್ಟೋ ಜನ ಒದ್ದಾಡ್ತಿರ್ತಾರೆ. ಅವರೆಲ್ಲರಿಗೂ ಒಂದು ಸೊಲ್ಯೂಷನ್ ತೊಗೊಂಡು ಬಂದು ಕೊಟ್ಟಿದ್ದೀನಿ. ದಯವಿಟ್ಟು ಟ್ರೈ ಮಾಡಿ, ವಿಸಿಬಲ್ ಚೇಂಜಸ್ ನೀವೇ ನೋಡಿ. ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ನನಗೆ ಕಮೆಂಟ್ ಮಾಡಿ, ಎಸ್ ನಾನು ಇದರಿಂದ ಚೇಂಜ್ ಆಗಿದೆ ಅಂತ. Because ನಾನೇ ತಗೋತಾ ಇದ್ದೀನಿ, ನಾನೇ ಎಷ್ಟೋ ವರ್ಷದಿಂದ ಆಳ್ವಿ ಕಂಟಿನ್ಯೂಸ್ ಕನ್ಸ್ಯೂಮ್ ಮಾಡ್ತಾ ಬಂದಿದ್ದೀನಿ. And I had great results, ನಾನು ಅದನ್ನು ನೋಡಿದ್ದೀನಿ. ಸೊ ನಮ್ಮ ಅಜ್ಜಿಯಿಂದ ಬಂದಿರೋ ರೆಸಿಪಿ ಇದು. ಸೊ ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸನ್ನು ಜಾಸ್ತಿ ಮಾಡಿಕೊಡಿ. ಆ್ಯಂಡ್ ಸೊ ಇಷ್ಟ ಆದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಆದಷ್ಟು ಜನಗಳಿಗೆ ಶೇರ್ ಮಾಡಿಕೊಂಡು ಹಂಚ್ಕೊಳ್ಳಿ. ಅವರೂ health ಬೆನಿಫಿಟ್ಸ್ ತಗೊಳ್ಳಿ ಇದರಿಂದ. ಬರೀ ನೀವಷ್ಟೇ ತೊಗೊಂಡ್ರೆ ಆಗಲ್ವಲ್ಲ, ಸೊ ಬೇರೆಯವ್ರಿಗೂ ಹಂಚಿ ಶೇರ್ ಮಾಡಿ, ಅವ್ರಿಗೂ health ಬೆನಿಫಿಟ್ಸ್ ಆಗಲಿ. So thank you.